ಹಿಂದೆ ಎಲ್ಲ ಹಿಂದಿ ಸಿನಿಮಾಗಳೆಲ್ಲ ದೊಡ್ಡ ಬ್ಯಾನರ್ಗಳಲ್ಲಿ ಸಿನಿಮಾಗಳನ್ನು ನಿರ್ಮಾಣ ಮಾಡಿ ಪ್ರಪಂಚದಾದ್ಯಂತ ಬಿಡುಗಡೆ ಮಾಡ್ತಿತ್ತು. ಈಗ ಆ ವಿಷಯವನ್ನು ಕನ್ನಡದ ದೊಡ್ಡ ಬ್ಯಾನರ್ಗಳು ಮಾಡ್ತಾ ಇದೆ. ಒಂದು ಕಡೆ ಹೊಂಬಾಳೆ ಚಿತ್ರ ದೊಡ್ಡ ಮಟ್ಟಿನ ವಿತರಣೆ ಹಕ್ಕನ್ನು ಪಡೆದುಕೊಳ್ತಾ ಇದೆ. ತಮಿಳು, ತೆಲುಗು, ಹಿಂದಿ, ಕನ್ನಡ ಹೀಗೆ ಹಲವು ಭಾಷೆಗಳಲ್ಲಿ ಈ ಸಂಸ್ಥೆ ಸಿನಿಮಾಗಳನ್ನು ಮಾಡ್ತಾ ಇದೆ, ಬಿಡುಗಡೆ ಮಾಡ್ತಾ ಇದೆ. ಈಗ ಅದಕ್ಕೆ ಮತ್ತೊಂದು ಸೇರ್ಪಡೆ ಅಂದರೆ ಕೆ ವಿ ಎನ್ ಪ್ರೊಡಕ್ಷನ್. ಈಗಾಗಲೇ ಟಾಕ್ಸಿಕ್ ಸಿನಿಮಾವನ್ನು ವಿತರಣೆಗೆ ತೆಗೆದುಕೊಂಡಿದೆ, ನಿರ್ಮಾಣದಲ್ಲಿ ತೊಡಗಿದೆ. ನಂತರ ಮುಂದಿನ ದಿನಗಳಲ್ಲಿ ಹಿಂದಿ, ತಮಿಳು, ತೆಲುಗು, ಮಲಯಾಳ ಸಿನಿಮಾಗಳನ್ನು ಕೂಡ ಪ್ರೊಡಕ್ಷನ್ ಮಾಡಲಿದೆ. ಈಗಾಗಲೇ ಏಳು ಸಿನಿಮಾಗಳು ಶೂಟಿಂಗಲ್ಲಿದೆ. ಅದರಲ್ಲಿ ಮಲಯಾಳದಲ್ಲಿ ಬಾಲನ್ ಅಂತ ಒಂದು ಸಿನಿಮಾ ಬರ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಹಿಂದಿ ಚಿತ್ರರಂಗದಲ್ಲಿ ಅಕ್ಷಯ್ ಕುಮಾರ್ ಜೊತೆ ಒಂದು ಹೈವಾನ್ ಅನ್ನೋ ಸಿನಿಮಾಕ್ಕೆ ಕೈ ಜೋಡಿಸಲಾಗಿದೆ. ಹಾಗೆ ತಮಿಳಲ್ಲಿ ವಿಜಯ್ ಅವರದ್ದು ಒಂದು ಸಿನಿಮಾ ಬರ್ತಾ ಇದೆ, ಜನನಾಯಕನ್ ಅಂತ, ಅದಕ್ಕೂ ಕೂಡ ಇವರೇ ಪ್ರೊಡಕ್ಷನ್ ಮಾಡಲಿದ್ದಾರೆ. ಇನ್ನು ಹಲವು ಚಿತ್ರಗಳತ್ತ ಪ್ರೊಡಕ್ಷನ್ಗೆ ಕೈ ಜೋಡಿಸಲಿದ್ದಾರೆ ಅಂತ ಕೆ ವಿ ಎನ್ ಪ್ರೊಡಕ್ಷನ್ ಅವರು ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಕನ್ನಡದ ಇನ್ನಷ್ಟು ಬ್ಯಾನರ್ಗಳು ದೊಡ್ಡ ಮಟ್ಟಿನ ಹೆಸರು ಮಾಡಲಿ. ಈ ವರ್ಷ ಇನ್ನೂ ಕೆಲವು ಸಿನಿಮಾಗಳು ಬಾಕಿ ಇದೆ ಬಿಡುಗಡೆಗೆ ದೊಡ್ಡ ಮಟ್ಟಿನಲ್ಲಿ. ಅಕ್ಟೋಬರ್ ಎರಡಕ್ಕೆ ಕಾಂತಾರ ಒಂದು ಬರ್ತಾ ಇದೆ. ಅದರ ಜೊತೆ ಸುದೀಪ್ ಅವರ movie, ಹಾಗೆ ದರ್ಶನ್ ಅವರ movie ಮತ್ತು ರಾಜ್ ಶೆಟ್ಟಿ, ಉಪೇಂದ್ರ, shivanna ಅವರ movie ಕೂಡ ಈ ವರ್ಷದ ಕೊನೆಗೆ ಬರಲಿದೆ. ಸಾಧ್ಯ ಆದರೆ ಕೆಲವರು ಅವರು ಡೇಟನ್ನು ಚೇಂಜ್ ಮಾಡ್ಕೊಳ್ಳೋದು ಒಳ್ಳೇದು ಅಂತ ಅನ್ಸುತ್ತೆ. ಮೂರು ಸಿನಿಮಾಗಳು ಒಟ್ಟಿಗೆ ಬರುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಅದರಲ್ಲಿ ಫೋರ್ಟಿ ಫೈವ್, ಆಮೇಲೆ ಸುದೀಪ್ ಅವರ ಒಂದು movie, ಜೊತೆಗೆ ಡೆವಿಲು ಕೂಡ ಡಿಸೆಂಬರ್ಗೆ ಬರ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಡೇಟನ್ನು ಅನೌನ್ಸ್ ಮಾಡಿದ್ದಾರೆ. ಒಟ್ಟಿನಲ್ಲಿ ಸಿನಿಮಾ ಚೆನ್ನಾಗಿದ್ದರೆ ಗೆಲ್ಲುತ್ತೆ, ಅದು ಬೇರೆ ವಿಷಯ. ಹಾಗಾಗಿ ಈ ವರ್ಷ ಮೂರು ನಾಲ್ಕು ಸಿನಿಮಾಗಳಿಗೆ ವೆಯ್ಟಿಂಗ್ ಮಾಡೋದಂತೂ ಪ್ರೇಕ್ಷಕರು ಖಂಡಿತ ಇದ್ದೇ ಇದೆ. ಅದರಲ್ಲಿ ಕಾಂತಾರ ಅಕ್ಟೋಬರ್ಗೆ ಬಂದು ಹೋಗುತ್ತೆ, ಆನಂತರ ಡಿಸೆಂಬರ್ಗೆ ಮೂರು ಸಿನಿಮಾಗಳು ಬಂದು ಹೋಗಲಿದೆ ಅಂತ ಈಗ ಅನೌನ್ಸ್ ಮಾಡಿದ ಪ್ರಕಾರ ಕಾಣ್ತಾ ಇದೆ. ಮುಂದಿನ ದಿನಗಳಲ್ಲಿ ಇದು ಬದಲಾವಣೆ ಆದರೂ ಆಗ್ಬೋದು, ನೋಡಬೇಕಷ್ಟೇ. ನಾವು ಕಾಯ್ತಾ ಇದ್ದೀವಿ, ನೀವು ಕಾಯ್ಬೇಕಷ್ಟೇ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.